ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ಲೈವ್ ಅಪ್ಡೇಟ್ಸ್ ಗೆ ಸ್ವಾಗತ. ಇವತ್ತಿನ ಎಪಿಸೋಡ್ ನಲ್ಲಿ ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು ಅಂಡ್ ಲೈವ್ ನಲ್ಲಿ ಏನೆಲ್ಲ ಮಾತುಕತೆಗಳು, ಟಾಸ್ಕ್ ಗಳು ಆಯ್ತು ಅಂದ್ಬಿಟ್ಟು ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಈ ಒಂದು ವಿಚಾರವನ್ನ ಮಾತಾಡೋದಕ್ಕಿಂತ ಮುಂಚೆ ಬಿಗ್ ಬಾಸ್ಗೆ ಈ ಸೀಸನ್ ಹನ್ನೆರಡರಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಯಾವುದೇ ರೀತಿಯ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ತುಂಬಾ ಅಂದ್ರೆ ತುಂಬಾ ಅಗೌರವ ಸೂಚಿಸ್ತಾ ಇದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಿನ್ನೆ ನಡೆದಂತ ಎಪಿಸೋಡ್ ಎಂಡಿಂಗ್ ನಲ್ಲಿ ನೀವೆಲ್ಲ ನೋಡಿದ್ರೆ ನಾಮಿನೇಟೆಡ್ ತಂಡಕ್ಕೆ ನೀಡಿದಂತ ಅಧಿಕಾರದಲ್ಲಿ ಅವ್ರ ಒಮ್ಮತಕ್ಕೆ ಬಂದು ಒಬ್ಬ ಕಂಟೆಸ್ಟೆಂಟ್ ನ ಸೇವ್ ಮಾಡೋದ್ರಲ್ಲಿ ವಿಫಲರಾದ್ರು. ಬಿಗ್ ಬಾಸ್ ಕಡೆಯಿಂದ ತುಂಬಾ ಅಂದ್ರೆ ತುಂಬಾ ಖಾರವಾದಂತ ಮಾತುಗಳೇ ಬಂತು, ಸರಿಯಾದಂತ ರೀತಿಯಲ್ಲಿ ಕ್ಲಾಸ್ ತಗೊಂಡ್ರು ಬಿಗ್ ಬಾಸ್ ಅಂತಾನೆ ಹೇಳ್ಬೋದು. ನಂತರ ಸೇಫ್ ಆದ ಕಂಟೆಸ್ಟೆಂಟ್ ತಂಡಕ್ಕೆ ಒಂದು ಅವಕಾಶ ಮಾಡಿಕೊಟ್ರು, ಒಂದು ಅಧಿಕಾರವನ್ನು ನೀಡಿದ್ರು. ಅದೇನಪ್ಪಾ ಅಂದ್ರೆ ನಿಮ್ಮಲ್ಲೇ ಚರ್ಚೆ ಮಾಡ್ಕೊಂಡು ಒಮ್ಮತದಿಂದ ಒಬ್ಬರನ್ನ ನಾಮಿನೇಷನ್ಗೆ ತಗೊಂಡ್ಬನ್ನಿ ಮತ್ತೆ ನಾಮಿನೇಷನ್ ಅಲ್ಲಿ ಇಡಿ ಅಂತ. ಬಟ್ ಇಲ್ಲೂ ಸಹ ಬಿಗ್ ಬಾಸ್ಗೆ ಅಗೌರವ ಸೂಚಿಸಿದ್ದಾರೆ. ಅಲ್ಲೂ ಸಹ ಒಮ್ಮತಕ್ಕೆ ಬಂದು ಒಂದು ನಿರ್ಧಾರವನ್ನ ತಗೊಂಡು ಒಬ್ಬ ಕಂಟೆಸ್ಟೆಂಟ್ ನ ನಾಮಿನೇಷನ್ ಇರಿಸೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಅವರು ಏನು ನಿಮ್ಗೆ ನೀಡಿದಂತ ಅಧಿಕಾರ ಅಥವಾ ಅವಕಾಶವನ್ನ ತುಂಬಾ ರಾಂಗ್ ವೇ ಅಲ್ಲಿ ನೀವು ಯೂಸ್ ಮಾಡ್ಕೊಂಡ್ರೆ ಅದನ್ನ ಸರಿಯಾದಂತ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿಲ್ಲ ಅಂತ ತುಂಬಾ ಕಾರ್ ಖಾರವಾಗಿನೇ ಮಾತಾಡಿದ್ರು ನಾಮಿನೇಟೆಡ್ ತಂಡದ ಸದಸ್ಯರ ಮೇಲೆ. ಇಲ್ಲಿ ಸೇವಾದಂತ ತಂಡದ ಕಂಟೆಸ್ಟೆಂಟ್ ಗಳು ಆ ಒಂದು ಸ್ಟ್ರಾಂಗ್ ಆಗಿರುವಂತ ವಾರ್ನಿಂಗ್ ತರ ಬಂದಂತ ವಾಯ್ಸ್ ಬಂದಾದ್ಮೇಲೂ ಸಹನು ಒಮ್ಮತಕ್ಕೆ ಬಂದು ಒಬ್ಬರ ಹೆಸರನ್ನ ಸೂಚನೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲ ಒಂದ್ ಕಡೆ ಡಿಸ್ಕಷನ್ ಅಲ್ಲಿ ಗಿಲ್ಲಿ ಅವರು ಓಕೆ ನಾನು ಹೋಗೋದಕ್ಕೆ ರೆಡಿ ಇದೀನಿ, ನಾಮಿನೇಷನ್ ನಾನು ಹೋಗ್ತೀನಿ ಅಂತ ಹೇಳಿದ್ರು ಸಹನು ಇಲ್ಲಿ ಎಲ್ಲರೂ ಸಹ ಒಮ್ಮತಕ್ಕೆ ಬಂದು ಅವರ ಒಂದು ನಿರ್ಧಾರವನ್ನು ತಿಳಿಸೋದ್ರಲ್ಲಿ ವಿಫಲರಾದ್ರು. ನಂತರ ಬಿಗ್ ಬಾಸ್ ಅವರು ಇವ್ರಿಗೂ ಸಹ ಸರಿಯಾದಂತ ಮಾತುಗಳೇ ಮಾತಾಡಿ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆದಂತ ಮಾಡುವವರಿಗೆ ಒಂದು ಅವಕಾಶ ಮಾಡಿಕೊಟ್ರು, ಒಂದು ಅಧಿಕಾರ ನೀಡಿದ್ರು, ನೀವೇನೋ ಒಬ್ಬ ಕಂಟೆಸ್ಟೆಂಟ್ ನ ನಾಮಿನೇಷನ್ ಅಲ್ಲಿ ಮತ್ತೆ ನೀವು ನಾಮಿನೇಟ್ ಮಾಡಿ ಅಂತ. ಸೊ ಮಾಡುವವರು ಸುದಿಯವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಅರ್ಹತೆ ಇದೆ, ಸೊ ಅವ್ರು ಹೊರಗಡೆ ಹೋಗ್ಲಿ ಅಂದ್ಬಿಟ್ಟು ಅವ್ರನ್ನ ಮತ್ತೆ ನಾಮಿನೇಷನ್ ಅಲ್ಲಿ ತಗೊಂಬಂದು ನಾಮಿನೇಷನ್ ತಂಡಕ್ಕೆ ಸೇರಿಸಿದ್ರು. ಸೊ ಒಟ್ಟಾರೆಯಾಗಿ ಈಗ ನಾಮಿನೇಷನ್ ತಂಡದಲ್ಲಿ ಎಂಟು ಸದಸ್ಯರಿದ್ದಾರೆ ಅಂಡ್ ಸೇಫ್ ಆದಂತಹ ಟೀಮ್ ನಲ್ಲಿ ಆರು ಕಂಟೆಸ್ಟೆಂಟ್ ಗಳಿದ್ದಾರೆ. ನಂತರ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ನ ನೀಡಿದ್ರು. ಅದೇನಪ್ಪಾ ಅಂದ್ರೆ ಗಾರ್ಡನ್ ಏರಿಯಾದಲ್ಲಿ ಟೈಲ್ಸ್ ನ ಇಟ್ಟಿರ್ತಾರೆ, ಟೈಲ್ಸ್ ನ ಮಧ್ಯೆ ಒಂದು ಇದನ್ನ ಅವಚಿಟ್ಟಿರ್ತಾರೆ. ಅದನ್ನ ಹುಡುಕುವಂತ ಟಾಸ್ಕ್ ನಲ್ಲಿ ಕಾವ್ಯ ಮತ್ತೆ ಸ್ಪಂದನ ಅವರು ಜಯಶೀಲರಾಗ್ತಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ಬಿಡ್ತಾರೆ ನಾವು ಜಯಶೀಲರಾದ, ಯಾಕಂದ್ರೆ ಈಗಾಗಲೇ ಎರಡು ಟಾಸ್ಕ್ ನ ಸೋತಿದ್ರು, ಫೈನಲಿ ನಾವು ಗೆದ್ಬಾರ ಅಂತ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ ಏನ್ ಕಾವ್ಯ ಮತ್ತೆ ಸ್ಪಂದನ ಅವರು. ನಂತರ ಬಿಗ್ ಬಾಸ್ ಅವರು ನಾಲ್ಕನೇ ಆಟವಾಗಿ ಕೊಟ್ಟಿರೋದೇನಪ್ಪಾ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಟೈರ್ ನಿಂದ ಈಗಾಗಲೇ ಅಲ್ಲಿ ಎರಡು ಕಡೆಯಿಂದ ಒಂದು ಇದನ್ನ ಇರ್ಸಿರ್ತಾರೆ, ಕೋಲುಗಳನ್ನ ಇರ್ಸಿರ್ತಾರೆ. ಆ ಒಂದು ಇದರಲ್ಲಿ ಬಿಡಿಸ್ಕೊಂತ ಬರಬೇಕು ಟೈರ್ಗಳನ್ನ. ಈ ಒಂದು ಟಾಸ್ಕ್ ನಲ್ಲೂ ಸಹ ಸೇಫ್ ಆದಂತ ಕಂಟೆಸ್ಟೆಂಟ್ ಗಳ ತಂಡ ಜಯಶೀಲರಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಎಕ್ಸ್ಪೆಕ್ಟ್ the unexpected twist ತರ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯ ಈ ಒಂದು ವಾರದ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗಿ ಆಯ್ಕೆ ಆಗಿರೋದು ಯಾರು ಅಂದ್ರೆ ಅದು ನಾಮಿನೇಟೆಡ್ ತಂಡದ ಸದಸ್ಯರು. ಅಂಡ್ ಈಗಾಗ್ಲೇ ಏನು ನಿಮ್ಗೆಲ್ಲ ಗೊತ್ತು, ನಾಮಿನೇಟೆಡ್ ಆದ ಸದಸ್ಯರಲ್ಲಿ ಎಂಟು ಜನ ಇದಾರೆ ಅಂದ್ಬಿಟ್ಟು. ಸೊ ಈ ಎಂಟು ಜನಗಳು ಸಹ ಈಗ ನಾಮಿನೇಷನ್ ನಿಂದ ಪಾರಾಗಿ ಒಬ್ಬ ಕ್ಯಾಪ್ಟನ್ ಆಗೋದಕ್ಕೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಆಯ್ಕೆ ಆಗಿದ್ದಾರೆ. ಒಂದೊಂದಾಗಿ ಈ ಒಂದು ವಾರ ಕನ್ಫರ್ಮ್ ಆಗಿ ನಾಮಿನೇಷನ್ ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ಮಾತಾಡ್ತಾ ಹೋಗೋಣ. ಮೊದಲಿಗೆ ಬಿಗ್ ಬಾಸ್ ನಿಂದ ಮತ್ತೆ ಸುದೀಪ್ ಸರ್ ಇಂದ ಪನಿಷ್ಮೆಂಟ್ ತಗೊಂಡು ಏನ್ ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ್ರು, ಸೊ ಅದ್ರ ಕುರಿತಾಗಿ ಡೈರೆಕ್ಟ್ ಆಗಿ ನಾಮಿನೇಷನ್ ಆಗಿರುವಂತ ರಿಷಾ ಅವರು, ನಂತರ ಅಶ್ವಿನಿ ಅವರಿದ್ದಾರೆ, ನಂತರ ಜಾನ್ವಿ ಅವರಿದ್ದಾರೆ, ಮತ್ತೆ ಧ್ರುವಂತ್ ಅವರಿದ್ದಾರೆ, ಸುದಿ ಅವರಿದ್ದಾರೆ, ರಘು ಅವರಿದ್ದಾರೆ, ರಾಶಿಕಾ ಅವರಿದ್ದಾರೆ, ಮತ್ತೆ ರಕ್ಷಿತಾ ಅವರು ಇದ್ದಾರೆ. ನಿನ್ನೆ ನಡೆದಂತ ದಿನದ ಎಪಿಸೋಡ್ ನಲ್ಲಿ ರಾಶಿಕಾ ಅವರು ಹೇಳ್ಬೇಕು ಅಂದ್ರೆ ಅವರ ಆಟವನ್ನು ಅವರೇ ಕೆಡಿಸ್ಕೊಂಡ್ರು, ಅವರ ಗುಣಿನ ಅವರೇ ತೋಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೇಲಿ ಇಂಡಿವಿಜುವಲ್ ಆಡಕ್ಕೆ ಎಲ್ಲಾ ವ್ಯಕ್ತಿಗಳು ಹೋಗಿದ್ರು ಸಹನು ಅವರ ಆಟವನ್ನು ಬದಿಗಿಟ್ಟು ಸಹ ರಾಶಿಕಾ ಅವ್ರನ್ನ ಸೇಫ್ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಪಡ್ತಾ ಇದ್ರು ನಾಮಿನೇಟ್ ತಂಡದವರು, ಅವರು ಸಹ ಹೇಳಿದ್ರು. ಬಟ್ ಆ ಒಂದು ಅವಕಾಶವನ್ನು ಉಪಯೋಗ ಮಾಡ್ಕೊಳ್ಳಿಲ್ಲ. ಎಲ್ಲೋ ಒಂದ್ ಕಡೆ ಅಭಿನ ಸೇಫ್ ಮಾಡ್ಬೇಕು, ಇಲ್ಲ ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ಯೋಚನೆ ಮಾಡಿ ಸುಮ್ನೆ ದಡ್ರ ತರ ಬಿಹೇವ್ ಮಾಡ್ಬಿಟ್ರು ರಾಶಿಕಾ ಅವ್ರ ಅಂತಾನೆ ಹೇಳ್ಬೋದು. ಸೊ ರಾಶಿಕಾ ಅವ್ರು ಈ ಒಂದು ನಾಮಿನೇಷನ್ ಅಲ್ಲಿ ಮುಂದುವರಿತಾ ಇದ್ದಾರೆ. ಸೊ ಈ ಒಂದು ನಾಮಿನೇಷನ್ ಅಲ್ಲಿ ಈಗ ಒಟ್ಟಾರೆಯಾಗಿ ನಮ್ಗೆ ಎಂಟು ಜನ ಕಾಣಸಿಗ್ತಾ ಇದ್ದಾರೆ. ಇವತ್ತಿನ ನೈಟಿನ ಎಪಿಸೋಡ್ ಮುಗಿದ ತಕ್ಷಣನೇ ನಾಮಿನೇಷನ್ ಅಲ್ಲಿ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ ವೋಟಿಂಗ್ ಸಹ ಪ್ರಾರಂಭವಾಗುತ್ತೆ. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಒಂದು ಕಂಟೆಸ್ಟೆಂಟ್ ಎಲಿಮಿನೇಷನ್ ಆಗೋದಂತೂ ಪಕ್ಕಾ ಇರುತ್ತೆ. ಸೊ ಕೇವಲ ಎರಡು ದಿನಗಳ ಮಾತ್ರ ಅವಕಾಶ ಇರುತ್ತೆ ವೋಟ್ ಮಾಡ್ಕೊಳ್ಳೋದಕ್ಕೆ. ನೈಂಟಿ ನೈನ್ ವೋಟ್ಸ್ ಇರುತ್ತೆ ಪ್ರತಿಯೊಬ್ಬ ಪರ್ಸನ್ಗೂ. ಸೊ ನಿಮ್ಮ ಒಬ್ಬ ಫೇವರೇಟ್ ಕಂಟೆಸ್ಟೆಂಟ್ ನ ಬಿಗ್ ಬಾಸ್ ಮನೆ ಉಳಿಸ್ಕೊಳ್ಳೋದಕ್ಕೆ ನೀವು ವೋಟಿಂಗ್ ನ ಮಾಡಿ. ಅಂಡ್ ವೋಟಿಂಗ್ ನ ರಿಸಲ್ಟ್ ಯಾವ ತರ ಇದೆ, ಯಾರಿಗೆ ಜಾಸ್ತಿ ವೋಟಿಂಗ್ ನಡೀತಾ ಇದೆ ಇಲ್ಲ ಅನ್ನೋದನ್ನ ಸಹ ನಾನು ಅಪ್ಡೇಟ್ ನೀಡ್ತಾ ಹೋಗ್ತೇನೆ. ಅಂಡ್ ಈ ಒಂದು ಟಾಸ್ಕ್ ಏನ್ ನಡೀತು, ಏನು ಸೇಫ್ ಆದಂತ ಕಂಟೆಸ್ಟೆಂಟ್ಸ್ ನಾಮಿನೇಟೆಡ್ ತಂಡದ ಸದಸ್ಯರು ಈ ಒಂದು ಟಾಸ್ಕ್ ನಲ್ಲಿ ಸೇಫ್ ಆದಂತ ಕಂಟೆಸ್ಟೆಂಟ್ ಗಳು ಜಯಶೀಲರಾಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಯಾರೋ ಧನು ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಇವರು ಬಂದಂತ ತಂಡನೇ ಸ್ವಿಮ್ಮಿಂಗ್ ಪೂಲ್ ನ ಟಾಸ್ಕ್ ನ ಜಯಶೀಲರಾಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಬಟ್ ನಾವು ನೋಡ್ಕೊಂಡ್ರೆ ಮೇಲ್ಮಟ್ಟಕ್ಕೆ ನಾಮಿನೇಟೆಡ್ ತಂಡ ಮತ್ತೆ ಇಲ್ಲಿ ಸೇಫ್ ತಂಡ ಎರಡೂ ಸಹ ಎರಡೆರಡು ಟಾಸ್ಕ್ ನ ಗೆದ್ದಿರೋದ್ರಿಂದ ಬೇರೆ ಏನಾದ್ರು ಟಾಸ್ಕ್ ಇತ್ತ, ಇಲ್ಲಿ ಟಾಸ್ಕ್ ನಲ್ಲಿ ಹೆಚ್ಚಿಗೆ ಗೇಮ್ಸ್ ಗೆದ್ದಿದ್ರಿಂದ ಇಲ್ಲಿ ನಾಮಿನೇಟೆಡ್ ತಂಡಕ್ಕೆ ಅವಕಾಶ ಮಾಡಿಕೊಟ್ರ ಅನ್ನೋದು ಕಾದ್ ನೋಡ್ಬೇಕಾಗುತ್ತೆ ನಾವು ಎಪಿಸೋಡ್ ನಲ್ಲೇ. ಸೊ ಇದು ಇವತ್ತಿನ ಲೈವ್ ನಲ್ಲಿ ಇರುವಂತ ಮೇಜರ್ ಆಗಿರುವಂತ ಎಲಿಮೆಂಟ್ಸ್, ಹೈಲೈಟ್ ಆದಂತ ಎಲಿಮೆಂಟ್ಸ್. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ನೀವು ಇದನ್ನೆಲ್ಲ ನೋಡ್ಬೋದು. ಸೊ ಈಗಾಗಲೇ ಬಿಗ್ ಬಾಸ್ ನ ಕುರಿತಾಗಿ ಎವ್ರಿ ಡೇ ರಿಲೀಸ್ ಆಗುವಂತ ಎಪಿಸೋಡ್ಸ್ ನ ರಿವ್ಯೂಸ್ ಆಗಿರ್ಬೋದು, ಲೈವ್ ಅಪ್ಡೇಟ್ಸ್ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ನನ್ನ ಒಂದು ಚಾನಲ್ ನಲ್ಲಿ ನಿಮ್ಗೆ ಅವೈಲಬಲ್ ಇದೆ. ದಯವಿಟ್ಟು ಚಾನಲ್ಗೆ ವಿಸಿಟ್ ಮಾಡಿ. ಚಾನಲ್ ನಲ್ಲಿ ನಿಮ್ಗೆ ಇಷ್ಟ ಆಗುವಂತ ರೀತಿಯಲ್ಲಿ ರಿವ್ಯೂಸ್ ಇರುತ್ತೆ. ನಿಮ್ಮ ಸ್ನೇಹಿತರ ಜೊತೆ ನಿಮ್ಮ ಅಭಿಪ್ರಾಯ ಯಾವ ತರ ಹಂಚ್ಕೊಳ್ತೀರೋ ಆ ಒಂದು ಅಭಿಪ್ರಾಯದ ಪ್ರಕಾರನೇ ಇರ್ತದೆ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ thank you, ಧನ್ಯವಾದಗಳು.